ಇನ್ನು ಈ ಪತಿಯನ್ನ ನದಿಗೆ ತಳೆದಂತ ಒಂದು ವಿಚಾರ ಏನಿತ್ತಲ್ಲ, ಆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗ ಪತಿ ತಾತಪ್ಪನಿಗೆ ಬಿಗಿಯಾಯಿತು ಕಾನೂನು ಕುಣಿಕೆ. ವಿಡಿಯೋ ವೈರಲ್ ಆಗಿತ್ತು. ಪತಿಯನ್ನ ಈ ಫೋಟೋ ತೆಗೆಯುವಂತಹ ಸಂದರ್ಭದಲ್ಲಿ ತಳೆದಂಥದ್ದು, ನಂತರ ಹಗ್ಗದಿಂದ ಆತನನ್ನು ಎಳೆದು ಮೇಲೆ ಬಚಾವ್ ಮಾಡಿದ್ದು ಸ್ಥಳೀಯರು. ಆದ್ರೆ ಈಗ ಬಾಲ್ಯ ವಿವಾಹ ಕೇಸ್ ಏನಿದೆ, ನಿಷೇಧ ಕಾಯ್ದೆ ಎರಡ್ ಸಾವಿರದ ಆರರ ಅಡಿಯಲ್ಲಿ ಎಫ್ I R ಆಗಿದೆ. Tatappa, ಆತನ ತಾಯಿ ಹಾಗೆ ಅಪ್ರಾಪ್ತೆಯ ತಾಯಿ ವಿರುದ್ಧ ಎಫ್ I R ಆಗಿದೆ. Raichur ಇನ ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಸೆಕ್ಷನ್ ಒಂಬತ್ತು ಮತ್ತು ಹತ್ತರ ಅಡಿಯಲ್ಲಿ ಎಫ್ I R. ಆರೋಪ ಏನಾದರೂ ಸಾಬೀತಾದರೆ ಎರಡು ವರ್ಷ ಜೈಲು ಇಲ್ಲ ಒಂದು ಲಕ್ಷ ದಂಡ. ಎರಡು ವರ್ಷ ಜೈಲು ಶಿಕ್ಷೆ ಜೊತೆಗೆ ಒಂದು ಲಕ್ಷ ದಂಡ ವಿಧಿಸುವಂಥ ಸಾಧ್ಯತೆ ಇದೆ. ಸೊ ವಿಚ್ಛೇದನದ ಮೂಲಕ ಪತ್ನಿಯಿಂದ ಮುಕ್ತಿ ಪಡೆಯಲು ಮುಂದಾಗಿದ್ದಂಥ ಪತಿ ವಿಚ್ಛೇದನದ ಮೂಲಕ ಸಮಸ್ಯೆ ಇತ್ಯರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ರು ತಾತಪ್ಪನ ಕುಟುಂಬದವರು. ಮೂರು ದಿನಗಳ ರಾಜಿ ಸಂಧಾನದ ಬಳಿಕ ಸ್ವಯಂ ವಿಚ್ಛೇದನ ಪತ್ರಕ್ಕೆ ಪತ್ನಿ ಸಹಿ ಹಾಕಿದ್ಲು. ಇದೇ ಸ್ವಯಂ ವಿಚ್ಛೇದನ ಪತ್ರದ ಆಧಾರದಲ್ಲಿ ಕ್ರಾಸ್ ವೆರಿಫಿಕೇಶನ್ ಮಾಡಿದಾಗ ಈ ವೇಳೆ ಪತ್ನಿಯ ಯಾದಗಿರಿಯಲ್ಲಿನ ಶಾಲಾ ದಾಖಲಾತಿಗಳು ಪತ್ತೆ ಆಗ್ತವೆ. ಆಗ ಆಕೆ ಅಪ್ರಾಪ್ತೆ ಅನ್ನೋದು ಗೊತ್ತಾಗುತ್ತೆ.